ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಕಾಯಿ ಪಲ್ಯ, ತರಕಾರಿ, ಎಲ್ಲ ಭಕ್ತರು ಕೊಟ್ಟಿರ್ತಕ್ಕಂಥದ್ದು. ಯಾವೂರಣ್ಣ?
ನಮ್ದು ಕೊಪ್ಪಳ ರೀ ಇದು.
ದೇವರ ನಾವು ಶಿವಮೊಗ್ಗದವರು.
ಹೌದ್ರಾ?
ಈ ಇದನ್ನೆಲ್ಲ ನೋಡ್ಕೊಂಡು ನಾವು ವಿಶೇಷವಾಗಿ ಬಂದಿದ್ದೀವಿ ಇವತ್ತು.
ಹಾಂ.
ಅಜ್ಜಾರ್ ಕೆಲಸ ಮಾಡ್ತಿದ್ದಾರೆ ಭಕ್ತರು. ಭಾಳ ವಿಶೇಷವಾಗಿ ತರಕಾರಿ ಲಾಟನ್ನು ಹಾಕಿದ್ದಾರೆ.
ಆತರ ಮನಿ ಇವ್ರು ಒಲೆ ಮಾಡ್ಕೊಳ ಒಲ್ಲೆಪ್ಪ ಅಂದ್ಬಿಟ್ಲ. ಅಲ್ಲ,
ಅಲ್ಲಿ ಇಲ್ಲಿ ಬುಟ್ಟಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕ, ಇಲ್ಲೇ ಹೋಗ್ಕಳ.
ಇಲ್ಲಿ ಹೊಲಕ್ ಹೋಗ್ಬೇಕ.
ಹ್ಞೂ, ಮತ್ತೆ ಫುಡ್ ಬೇರೆ ಬೇರೆ ಆತು, ಇಲ್ಲಿದ್ದು ಬೇರೆ, ಬೆಂಗಳೂರು ಫುಡ್ ಬೇರೆ.
ಅಲ್ಲ, ಅಲ್ಲಿ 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 ಹಂಗಲ್ಲ, ಓ ಇಲ್ಲಿ ಹೊಲಕ್ ಹೋಗ್ಬೇಕಂತ ಇರ್ತಾನ. ಏ ಬುಡಮ್ ದಾರಿ ಬಟ್ಟಿ ಕಟ್ಕೊಂಡ್ ಅಂತ ವಿಡಿಯೋ ಮಾಡ್ಬಿಡ್ತಾಳ.
ಸೇವೆ ಮಾಡಕ್ ಬರ್ತೈತಿ. ನಾನು ಬರಾಕತ್ತಿ ಈಗ ಎರಡನೇ ವರ್ಷ, ಬಟ್ ದೇವ್ರ ಮೇಲೆ ನನಗೂ ಆಸಕ್ತಿ ಜಗ್ಗಿ. ಬಟ್ ಬಂದಿರಲಿಲ್ಲ. ಹೋದ ಸತಿ ಬಂದು ಇದನ್ನೆಲ್ಲ ನೋಡಿ ಮಾಡ್ಬೇಕು. ಮಾಡ್ತೀನಿ, ಬಟ್ ಇಷ್ಟೊಂದು ಮಾಡ್ತಿರ್ಕಿಲ್ಲ. ಬೇರೆ ಅಲ್ಲಿ ನಮ್ಮ ಪುಟ್ಟರಾಜ ಅಜ್ಜಾರ್ದು ಅದೆಲ್ಲ ನೋಡ್ತೀವಿ.
ಆಕೆಂದಿದ್ದ ಕರೆಕ್ಟ್ ಐತ.
ಭಾಳ ಮಧ್ಯಸ್ಥ ನಾವು ಭಾಳ.
ಯಾವ ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಎರಡು ಗಂಟೆಲಿಂದ
ನೀವೇ ಬಂದು ಸೇವೆ ಸಲ್ಲಿಸ್ತೀರಿ?
ಹ್ಞೂ.
ತರಕಾರಿಯ ಒಂದು ವ್ಯವಸ್ಥೆಯನ್ನು ಯಾವ ಊರಿನಾರಮ್ಮ?
ಕಾಮ್ನೂರು.
ಕಾಮ್ ಕಾಮನೂರಿನ ಮಹಿಳೆಯರು ರಾತ್ರಿ ಆದರೂ ಕೂಡ ತರಕಾರಿಯನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಕಾಮ್ನೂರು.
ಎಷ್ಟು ಜನ ಬಂದಿದ್ದೀರಮ್ಮ ನಿಮ್ಮ ಗ್ರಾಮದಲ್ಲಿ?
ಇಲ್ಲೇ ಎಲ್ಲ ಉಳ್ಕೊಂತೀರಿ?
ಕಟ್ಗೆಳ್ಳಿಂದ ಮೂರು ಜನ ಬಂದ್ವಿ.
ಹಾಂ, ನಿಮಗೆಲ್ಲ ಉಳ್ಕೊಳಕ್ಕೆ ವ್ಯವಸ್ಥೆ ಎಲ್ಲ ಇಲ್ಲೇ ಬುದ್ಧಿಗಳು ಕೊಡ್ತಾರಲ್ಲ?
ನಾವು ತಂದೀವ್ರಿ, ಮಕ್ಕಳದಾಗಲ್ಲ, ಒಂದಿಷ್ಟು ಕೆಲಸ ಮಾಡೋದು.
ಹಾಂ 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 ಸೇವೆ ಮಾಡ್ತೀರಿ, ಹೋಗ್ತೀರಿ.
ಹಾಂ, ನಾಲ್ಕು ದಿವ್ಸ.
ಹಾಂ,
ಸೇವೆಯನ್ನು ಮಾಡಿ ಸೇವೆ ಮಾಡ್ತೀವಿ.
ಇದು ಸೌದಿ ವಿಭಾಗ. ಎಲ್ಲ ತಗೊಂಬಂದು ಸೌದಿ ಹಾಕಿದ್ದಾರೆ. ಯಜಮಾನ್ರೆ, ಎಲ್ಲ ಸೇವೆ ಸಲ್ಸಕ್ಕೆ ಬಂದಿದ್ದೀರಿ. ಯಾವ ಊರವ್ರು ತಾವುಗಳು? ಹೌದಾ? ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ನಾವು ಇದೇ ಥರ ವಿಡಿಯೋ ಮಾಡಿರೋದನ್ನ ನೋಡಿಕೊಂಡು ಬಂದಿದ್ದೀವಿ. ಅದಕ್ಕೆ ನಾವು ಒಂದು ಈಗ ಬಂದಿದ್ದೀವಿ ಇಲ್ಲಿಗೆ. ಮಧ್ಯಾಹ್ನ ಎರಡು ಗಂಟೆ ಬಿಟ್ಟಿದ್ದೀವಿ ಊರು. ಹ್ಞೂ
ದಾರಿ ದೂರ ಅಲ್ರಿ.
ಹಾಂ
ಅಲ್ಲೆಲ್ಲ ಒಳಗದ.
ಹಾಂ
ಅಲ್ರಿ, ಅವನ್ನೆಲ್ಲ ಒಳಗದು ಅಡಿಗೆ ಮಾಡವ್ ನೋಡ್ರಿ.
ಹಾಂ ತೆಗಿತೀವಿ ತೆಗಿತೀವಿ. ಜನ ಅಕ್ಕಿ ರಾಶಿ ಎಲ್ಲ ಕೊಟ್ಟಿದ್ದಾರೆ.
ಯಾವ ಊರವ್ರು ಯಜಮಾನ್ರಲ್ಲ?
ಇವ್ರಿ ಹೇಳ್ರಿ ಯಾವ್ರು?
ಮೊಣಕಾಲ್ಮೂರರಾ?
ಬರ್ರಿ, ಪಲ್ಯ ನಡೀತಾ ಇದೆ.
ನಾಳೆ ಜಾತ್ರೆಗಾಗಿ ತಯಾರಿ ನಡೀತಾ ಇದೆ. ಈಗಲೇ
ಮಧ್ಯರಾತ್ರಿ ಎರಡು ಗಂಟೆ ಸಮಯದಲ್ಲಿ ಕೊಪ್ಪಳ ಜಾತ್ರೆಯ ಒಂದು ಕಾರ್ಯಕ್ರಮಕ್ಕೆ ಜ ಭಕ್ತರು ಅಡುಗೆ ಮಾಡ್ತಾ ಇರುವಂಥ ದೃಶ್ಯ ಇದು. ಹ್ಞೂ ಬರಮ್ಮ. ಅಣ್ಣರೇ, ಇದು ಏನು ಸಾಂಬಾರು ಇದು?
ಕುಸುಬಳೆ ದಾಲ್ ರೀ.
ಇದು ಹೆಸರುಬೇಳೆ ದಾಲ್. ಹಾಂ, ಎಷ್ಟು ಕ್ವಿಂಟಲ್ ಇದಕ್ಕೆ ಹಾಕಿರೋದು ಇದು?
ನಾಲ್ಕು ಕ್ವಿಂಟಲ್.
ನಾಲ್ಕು ಕ್ವಿಂಟಲ್.
ಪಲ್ಯ ಮಾಡ್ತಾ ಇದಾರೆ. ಏನ್ ಸಾಂಬಾರ್ ಅಣ್ಣ ಇದು?
ಈಗ ಹೆಸರುಬೇಳೆ ದಾಲ್ ಅಂತ, ಹೆಸರು ಹೆಸರುಬೇಳೆ ದಾಲ್.
ನಿಮ್ ಗಡ್ಡೆ ನಿಮ್ಮ ಬಡ್ಡಿ ಏನೈತಲ್ಲ ಅದು ಅವೆಲ್ಲ ಭಾರಿ ಐತಿ. ಅದ ನಿಮ್ ಗಡ್ಡೆ ಏರಿಯಾ ಭಾರಿ ಚೆನ್ನಾಗೈತೆ. ಆಮೇಲೆ ಈ ಕಡೆ ಏನ್ ಕೆಳಕ್ ಐತಲ್ಲ, ಕೆಳಕ್ ಏನೈತಲ್ಲ, ಇದರಷ್ಟು ಹೊಲಸುನು ಯಾವುದೂ ಇಲ್ಲ. ಕೆಳಗಲ ಗಡ್ಡಿ ಮಾತ್ರ ಎಲ್ಲ ಹೊಲಸು.
ಅಣ್ಣರೇ, ಇದು ಏನು ಸಾಂಬಾರ ಇದು? ಹಾಂ, ಎಷ್ಟು ಒಂದು ಇಪ್ಪತ್ತೈದು ಸಾವಿರ ಲೀಟ್ರ್ ಇದೆಯೇನಪ್ಪ ಇದು? ಹಾಂ,
ಯಾವಾಗೋ ಏನಾರ ಒಂದ್ ಘಟನೆ ಹೊಡಿತಾರೆ.
ಸಾಂಬಾರು ಪಪ್ಪಡಗಳು ಈ ಕಡೆ ಭಾಗದಲ್ಲಿ.
ಬಾಯಲ್ಲಿ ಕೊಟ್ಟು ನಾನು.